ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಮೂಲ ಸೌಕರ್ಯ ಸಲುವಾಗಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘದ ವತಿಯಿಂದ ಮಾನ್ಯ ತಹಸೀಲ್ದಾರ್ ಇವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗೋಪಾಲ್ ಕಟ್ಟಿಮನಿ, ಬಸ್ಸು ಮಾದರ್, ಕಾಶಿನಾಥ್ ಮಾದರ್, ಕಾಶಿಮಲಿ ಮನ್ಸೂರ್, ಶಫೀಕ್ ಇನಾಮದಾರ್, ಮೈನುದ್ದೀನ್ ಮಕಾಂದಾರ್, ಹುಸೇನ್ ಪಟೇಲ್ ಪಟೇಲ್, ಪೀರ್ ಮೊಹಮ್ಮದ್ ಖಾಜಿ, ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಬೇರೆ ಎಂ ಸಿ ಎಚ್ ಕೋಲಾರ में जो
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟಿ.
हो गया,
ನಿಮ್ಮದೇ ಧ್ವನಿ ಡಿಎಂಎಸ್ ವಾಯ್ಸ್.
जैसा एक्सटेंशन का हॉस्पिटल है, वो एक नया बिल्डिंग बनाया, लेकिन उसके साथ स्टाफ भी चाहिए ना।
स्टाफ
वहाँ वहाँ रहे तो यहाँ कौन करना है, यहाँ रहे तो वहाँ कौन करना है, और क्लीन करने वाले भी नहीं है प्रेजेंट।
उसमें से सिर्फ हम दो हैं, एक डॉक्टर ऑलरेडी ट्रांसफर हो चुकी है, रहने के दो डेपुटेशन पे, उनके भी कैंसिल हो
ಕ್ವಶನ್ ಕೊಟ್ಟಿಲ್ಲ.
ಸ್ಟಾಫ್ನೂ ಇಲ್ಲ ಅಲ್ಲಿ. ನಾವು ಹೆರಿಗೆ ಆಸ್ಪತ್ರೆ ಅಂತ ಸ್ಟಾರ್ಟ್ ಮಾಡಿದಂತೆ ಸ್ಟಾಫ್ ಬೇಕಲ್ಲ, ಕ್ಲೀನ್ ಮಾಡೋರು ಯಾರು ಇಲ್ಲ. ಒಂದು ನಾವು ಓ ಟಿ ಮಾಡಿದಂತ ತಿಳ್ಕೊರಿ, ನೆಕ್ಸ್ಟ್ ಕ್ಲೀನ್ ಮಾಡೋದು
ಅದು ಏನು ಇಲ್ಲ ಅಂತ ನಮಗೆ ಹೇಳ್ಕೊಟ್ರೆ ನಾವು
ಸ್ಟಾಫ್ ಮತ್ತು ಮೆಡಿಕಲ್ ಆಫೀಸರ್ ಎರಡು ಕೊರತೆ ಇದೆ.
ಹಂಗೇನಾದ್ರು ಇಲ್ಲಿಗಲ್ ಕೊಟ್ರಂದ್ರೆ ಎಲ್ಲಾರ್ದು.
ಅದು ತಾಲೂಕು ಹಾಸ್ಪಿಟಲ್ ಆಗಿದೆ ಅಂದ್ರೆ ತಾನೇ ಸ್ಟಾಫ್ ಪೊಸಿಷನ್ ಚೇಂಜ್ ಆಗುತ್ತೆ. ಬಟ್ ಇವಾಗ ಅಟ್ ಪ್ರೆಸೆಂಟ್ ಇರೋದು ಸಮುದಾಯ ಆರೋಗ್ಯ ಕೇಂದ್ರ. ಹಾಗಾಗಿ ಸ್ಟಾಫ್ ಪೊಸಿಷನ್ ಇರೋದೇ ಅಷ್ಟೇ ಅದು.
अभी देखो, तीस साल के पीछे था यही पोजीशन, अभी भी उतना ही है।
यही पोजीशन अभी तक चल
पॉपुलेशन कितना बड़ा रहता है।
ಈಗ ಎಲ್ಲ ತಾಲೂಕು ಆಸ್ಪತ್ರೆ ಅಂದ್ರೆ ಐವತ್ತಾರು ಹಳ್ಳಿ ಬರ್ತಾವ್ರಿ, ಇಲ್ಲೇ ಬರ್ತಾರೆ ಎಲ್ಲ.
ಮೂವತ್ತು ವರ್ಷದ ಹಿಂದೆ ಏನ್ ಪೊಸಿಷನ್ ಇತ್ತಲ್ಲ ಸ್ಟಾಫಿಂದು, ಅಷ್ಟೇ ಐತಿ ಇಲ್ಲಿ.
ಅವಾಗ ಪಾಪ್ಯುಲೇಷನ್ ಕಡಿಮೆ ಇತ್ತು, ಈಗ ಪಾಪ್ಯುಲೇಷನ್ ಹೆಚ್ಚಾದರೂ ಅದೇ ಪೊಸಿಷನ್.
ಅವಾಗ ಹಲ್ಲಿನ ಡಾಕ್ಟರ್ ನೋಡ್ತಿದೀವಿ, ಈಗ ಅದನ್ನು ಇಲ್ಲ, ಹಲ್ಲಿನ ಡಾಕ್ಟರ್ ಇಲ್ಲ ಈಗ.
ಅದು ಎಲ್ಲ ತಾಲೂಕು ಹಾಸ್ಪಿಟಲ್ ಐತಿ. ನೀವು ಸ್ವಲ್ಪ ಮುಂದೆ ಫಾಲೋ ಮಾಡಿ. ತಹಸೀಲ್ದಾರ್ ಆಫೀಸರ್, ತಹಸೀಲ್ದಾರ್ ಸಾಹೇಬ್ರಿಗೂ ಅದೇ ಕೊಟ್ಟಿವ್ರಿ ನಾವು. ಈಗ ತಾನೇ ಅವ್ರಿಗೆ ಕೊಟ್ಟ ಈ ಕಡೆ ಬಂದೀವಿ. ನಮ್ದು ಹೆಚ್ಚು ಫೋಕಸ್ ತಾಲೂಕು ಹಾಸ್ಪಿಟಲ್ ಮಾಡಲಿಕ್ಕೆ ಐತಿ.
ತಾಲೂಕು ಆಸ್ಪತ್ರೆ
ಹೆಚ್ಚು ನಮ್ದು ಫೋಕಸ್ ತಾಲೂಕು ಹಾಸ್ಪಿಟಲ್ ಮೇಲೆ ಐತಿ. ಅದ್ರೊಳಗೆ.
ಹಾಸ್ಪಿಟಲ್ ಆಗಿದೆ ತಾನೇ ಸ್ಟಾಫ್ ಪೊಸಿಷನ್ ಎಲ್ಲ ಚೇಂಜ್ ಆಗುತ್ತೆ.
ಬರ್ರಿ.
पहले ये तालुका होना, जब भी जब पोस्टिंग आते हैं, जब भी आते हैं। ये सी एस सी ಬರಲ್ರಿ, ಏನು ಯಾರು.
ರಿಸಿಪ್ಟ್.
ಸಮುದಾಯ ಆರೋಗ್ಯ ಕೇಂದ್ರ ಅಲ್ಲ, ಈ ಕಲ್ಕೇರಿ ಐತಿ, ಕಲ್ಕೇರಿ ಸಮುದಾಯ ಆರೋಗ್ಯ ಕೇಂದ್ರ ಅಷ್ಟೇ ನಮ್ದು ಪೊಸಿಷನ್ ಅಷ್ಟೇ.
ಅಶೋಕ್,
ಪೇಷಂಟ್ ಓವರ್ಲೋಡ್ ಕಲ್ಕೇರಿಗೆ ಎಷ್ಟೈತಿ, ತಾಳಿಕೋಟಿಗೆ ಎಷ್ಟೈತ್ರಿ? ನಾಲ್ಕವಾಡ ಐತೆ, ಅದನ್ನು ಸಿ ಎಸ್ ಸಿನೇ ಐತಿ, ಅದನ್ನು ಸಮುದಾಯ ಆರೋಗ್ಯ ಕೇಂದ್ರ.
ಅವ್ರ ಕೈ ಕೊಡು, ಸೀಲಾಗಿ ಕೊಡ್ತಾರೆ.
ಒಂದಿಷ್ಟು ಸಮುದಾಯ ಆರೋಗ್ಯ ಕೇಂದ್ರ ಎಷ್ಟು ಪೊಸಿಷನ್ ಸ್ಟಾಫ್ ಇರ್ಬೇಕು ಅಷ್ಟೇ ಕೊಡ್ತಾರ ಅವ್ರು.
ಅದೇ ಏನು ಕೊರತೆ ಇದೆ ಮೇಡಮ್ ನಮ್ಗೆ ಹೇಳ್ಕೊಂಡ್ರೆ ನಾವು ಸ್ವಲ್ಪ ಪ್ರತಿಭಟನೆ ಮಾಡ್ಕೊಂಡು.
ತಾಲೂಕಾ ಹಾಸ್ಪಿಟಲ್ ಆಗ್ಬೇಕು.
ತಾಲೂಕು ಹಾಸ್ಪಿಟಲ್.
ತಾಲೂಕಾ ಎಲ್ಲ ಚೇಂಜ್ ಆಗುತ್ತೆ.
ತಾಲೂಕು ಹಾಸ್ಪಿಟಲ್ ಪರಿವರ್ತನೆ. ಪರಿವರ್ತನೆ ಆಗ್ಬೇಕು.
ಅಲ್ಲಿವರೆಗೆ ಆಗಲ್ಲ.
ಅವಾಗಲೇ ಎಲ್ಲ ಪೋಸ್ಟ್ ಬರ್ತಾವ್ರಿ.
ಅದಕ್ಕೆ ನಾವು ಹೋರಾಟ ಮಾಡೋದು.
ಇಲ್ಲಿ ತನ ಇಲ್ಲಾಂದ್ರೆ ಇಷ್ಟಿತ್ತಂದ್ರೆ ಅದು ಎಷ್ಟು ಅದಕ್ಕೆ ಆ ಲೆವೆಲ್ಗೆ ಎಷ್ಟೈತೆ ಅಷ್ಟಂತ ಹೇಳ್ತಾರೆ.
ಸ್ವಲ್ಪ ಹೇಳ್ತಾರೆ ವಿಷಯಗಳು ಸ್ವಲ್ಪ. ಅದೇ ಹೇಳೋದು, ಅದೇ ಕರೆಕ್ಟ್ ಐತೆ, ಯಾರು ಸೇಮ್.
ಮಾನ್ಯ ತಹಸೀಲ್ದಾರ್ ಸಾಹೇಬರು, ತಾಳಿಕೋಟೆ. ವಿಷಯ: ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯನ್ನಾಗಿ ಮಾರ್ಪಡಿಸುವ ಹಾಗೂ ವೈದ್ಯಾಧಿಕಾರಿಗಳನ್ನು ಮತ್ತು ವಿವಿಧ ಆರೋಗ್ಯ ಸಂಪನ್ಮೂಲಗಳನ್ನು ಒದಗಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೂವತ್ತು ಹಾಸಿಗೆಯ ಸೌಕರ್ಯವನ್ನು ಹೊಂದಿರುತ್ತದೆ. ಸದರಿ ಆಸ್ಪತ್ರೆಯಲ್ಲಿ ಬರುವ ರೋಗಿಗಳ ಸಂಖ್ಯೆಯು ಕೂಡ ಹೆಚ್ಚಾಗಿರುತ್ತದೆ. ಆದ ಕಾರಣ ಈ ನಮ್ಮ ತಾಳಿಕೋಟೆ ನಗರವು ತಾಲೂಕಾಗಿ ಸುಮಾರು ಐದಾರು ವರ್ಷ ಗತಿಸಿದರೂ ಕೂಡ ಇಲ್ಲಿ ಸೌಕರ್ಯದ ಕೊರತೆ ಕಂಡುಬರುತ್ತಿದ್ದು, ಆದ್ದರಿಂದ ಸದರಿ ಆಸ್ಪತ್ರೆಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವುದರ ಜೊತೆಗೆ ಮೂವತ್ತು ಹಾಸಿಗೆಯಿಂದ
ಈಗ ಅಲ್ಲಿ ನಮ್ಮ ಡಾಕ್ಟ್ರ್ ದವಾಖಾನೆ ಒಳಗೆ ಎಲ್ಲ ಸ್ಟಾಫ್ ಎಲ್ಲ ಡೆಂಟಲ್ದು ಎಲ್ಲ ಮಷಿನ್ ಅದಾವೆ. ಈಗ ಡಾಕ್ಟರ್ಗಳು ಇಲ್ಲ. ಮೊದಲು ನಾವು ಜ- ಜಿಲ್ಲಾಧಿಕಾರಿ ಡಿ ಎಚ್ ಅವರಿಗೆ ಹೋಗಿ ಮನವಿ ಕೊಟ್ಟು ಬಂದೀವಿ, ನಮ್ಮ ಡಿ ಸಿ ಅವರಿಗೂ ಮನವಿ ಕೊಟ್ಟು ಬಂದೀವಿ. ಕೊಟ್ಟು ಎರಡು ಮೂರು ವರ್ಷ ಆಯಿತು, ಏನಾದರೂ ಯಾವ ಕೆಲಸ ಆಗೋದಿಲ್ಲ. ಈಗ ಇದು ಆದಷ್ಟು ಬೇಗ ಏನೈತಿ, ಒಂದು ಎರಡು ಮೂರು ಡಾಕ್ಟ್ರೇ ಸ್ಪೆಷಲ್ ತರಿಸಿದೇವು ಅಂದ್ರೆ ಎಲ್ಲ ಎಲ್ಲ ಮಂದಿಗೆ ಅನುಕೂಲ ಆಗ್ಬಿಡ್ತೈತ್ರಿ. ಈಗ ಸಿಜರ್ ಸಂಬಂಧ ಮುದ್ದೆವಾಳಿ ಹೋಗ್ಬೇಕು, ಬಿ- ಬಾಗಿಡಿ ಹೋಗಾಕತ್ತಾರೆ, ಬಿಜಾಪುರ ಹೋಗಾಕತ್ತಾರೆ. ಈ ಮೊದಲು
ನೂತನವಾಗಿ ಉದ್ಘಾಟನೆ ಆಗೈತ್ರಿ ಹೆರಿಗೆಗೆ ಅಂತ ಹೆಣ್ಮಕ್ಳಿಗೆ ಒಂದು ಉದ್ಘಾಟನೆ ಆಗೈತ. ಅಲ್ಲಿ ಸಿಬ್ಬಂದಿಗಳು ಇಲ್ಲ. ಈಗ ಡಾಕ್ಟರ್ ಅದಾರಲ್ಲ, ಆ ಡಾಕ್ಟರ್ ಏನ್ ಮಾಡ್ತಾರೆ ಮೇಡಮ್, ಡಿಮ್ಯಾಂಡ್ ಇಡ್ತಾರೆ ಆಪರೇಷನ್ ಮಾಡೋ ಆಪರೇಷನ್ ಮಾಡೋ ಮುಂದಾಗ ಹಾ ಡಿಮ್ಯಾಂಡ್ ಇಡ್ತಾರೆ.
ಆಸ್ಪತ್ರೆಗೆ ಹೋಗ್ಬೇಕಂತ ಕಳಿಸ್ತಾರ್ರಿ, ಮತ್ತೆ ನಮ್ಮ ಆಸ್ಪತ್ರೆಗೆ ಇಲ್ಲ.
ಡಿಮಾಂಡ್ ಏನಂದ್ರೆ ಅಲ್ಲಿ ಅವ್ರು ಏನ್ ಹೇಳ್ತಾರ, ನಮ್ಮ ಜನರೇಟರ್ ಬಂದೈತಿ, ನಮ್ಮಲ್ಲಿ ಫೆಸಿಲಿಟೀಸ್ ಇಲ್ಲ. ಮೊದಲ ಎಲ್ಲ ಇತ್ತು ಮೇಡಮ್, ಈಗ ಯಾಕೆ ಮಾಡ್ಲಾಗ್ಯಾರ ಇವರು? ಮೊದಲ ತಿಂಗಳದಾಗ ಏನಿಲ್ಲ ಅಂದ್ರೆ ಈಗ ಹದಿನೈದು ಇಪ್ಪತ್ತು ಸಿಜರ್ ಆಗ್ತಿದ್ವು, ಈಗ ಎರಡು ಮೂರೇ ಸಿಜರ್ ಆಗಲಾಗ್ಯಾವ. ಮೊದಲ ಒಂದು ನಾಲ್ಕು ಇಪ್ಪತ್ತು ಮೂವತ್ತು ಡೆಲಿವರಿ ಆಗ್ತಿದ್ದು, ಈಗ ನಾಲ್ಕೇ ಡೆಲಿವರಿ ಆಗಲಾಗ್ಯಾವ. ಬಡವರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತೈತಿ ನಿಮಗೂ ಅರ್ಥ ಆಗ್ತೈತಿ ರೀ. ಆದಷ್ಟು ಬೇಗ ಡಾಕ್ಟರ್ಗಳು ಆದಂಗೆ ಜಲ್ದಿ ಬರಂಗೆ, ಅಲ್ಲಿ ಸಿಜರ್ ಆದಂಗೆ, ಡೆಲಿವರಿ ಆದಂಗೆ, ಹೊರಗೆ ಬರುವಂಥ ಪೇಷಂಟ್ಗಳು ಇಲ್ಲಿ ಇಲಾಜ್ ಆದಂಗೆ ನೀವು ಮಾಡಿದ್ರೆ ಆ, ಮುಂದೆ ಅದು ಆಗಿಂದ ಆ ತಾಲೂಕು ಆಸ್ಪತ್ರೆ ಸಂಬಂಧ ಜಲ್ದಿ ನೀವು ಹ್ಯಾಂಗೆ ಪ್ರೊಸೀಜರ್ ಐತಿ ಸ್ವಲ್ಪ ಮಾಡಿಕೊಟ್ಟು ಸ್ವಲ್ಪ ಮಾಡಿಕೊಡ್ಬೇಕು.
ಇಲ್ಲ, ಪರ್ಸ್ನಲಿ ನಾನು ಒಬ್ಳು doctor, M B B S doctor. ನಂದು ಪರ್ಸ್ನಲ್ ಇಂಟ್ರೆಸ್ಟ್ ಕೂಡ ಇತ್ತು. ನಿಮ್ದು ನಿಮ್ದೆಲ್ಲ ಏನು ಇಂಟ್ರೆಸ್ಟ್ ಐತಲ್ಲ ತಾಲೂಕು ಅದು ನಂದು ಒಂದು ಅದೊಂದು ಆಸೆ ಇತ್ತು.
ನೀವು ಇಲ್ಲಿ ಇರುವವರೆಗೆ ಆದ್ರೆ ನಿಮ್ದೊಂದು ನೆ- ನೆನಪು
ಹೆಣ್ಮಕ್ಳಿಗೆ ಸ್ವಲ್ಪ ಹೆರಿಗೆ
ನಿಮ್ದೊಂದು ನೆನಪು ಉಳಿದ್ಬಿಡ್ತೈತಿ, ನಮ್ಮ ಕ್ಷೇತ್ರದವರು ನಮ್ಮ ಊರಿನವರು
ಲೆಟರ್ ಫಾರ್ವರ್ಡ್
ಹಾಂ ಹಾಂ
ಮಾಡಿದಾರಂತ.
ಇದನ್ನ ಮಾಡಿಸಿ.
Thank you thank you madam.
ಹೌದು ಬಿಸಿಲು.
ಹಾಗೂ ಅಲ್ಲಿನ ವೈದ್ಯಾಧಿಕಾರಿಗಳು ಇಲ್ಲದಿರುವುದು ಕಂಡುಬರುತ್ತದೆ. ತಾಳಿಕೋಟೆ ಸುತ್ತಮುತ್ತಲಿನ ಊರಿನ ರೋಗಿಗಳು ಬಂದು ಚಿಕಿತ್ಸೆಯನ್ನು ಪಡೆಯಲು ಆರೋಗ್ಯ ಕೇಂದ್ರಕ್ಕೆ ಹೋಗುವುದು ಅಥವಾ ಖಾಸಗಿ ಆಸ್ಪತ್ರೆಗೆ ಹೋಗುವ ಕ- ಖಾಸಗಿ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ಬಂದಿರುತ್ತದೆ. ತಾಳಿಕೋಟೆ ನಗರ ತಾಲೂಕಾದರೂ ಕೂಡ ಇಲ್ಲಿಯ ಜನರು ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆಗೆ ತೆರಳಿ ರೆಫರೆನ್ಸ್ ಲೆಟರನ್ನು ತ ತರಬೇಕಾಗಿದೆ. ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇನ್ನಿತರ ಯಂತ್ರಗಳು ಅಂದರೆ ಎಕ್ಸ್ರಾ ಯಂತ್ರ, ಡೆಂಟಲ್ ಸಂಬಂಧಿಸಿದ ಸಂಬಂಧಿಸಿದ ಯಂತ್ರಗಳು ಹಾಗೂ ಚಿಕ್ಕ ಮಕ್ಕಳ ಐಸಿಯುಗೆ ಸಂಬಂಧಿಸಿದ ಅಧಿಕಾರಿಗಳು ಇಲ್ಲದಿರುವುದು.
ಆದರೂ ಕೂಡ ಇನ್ನೂವರೆಗೆ ಯಾವುದೂ ರಿಸಲ್ಟ್ ನಾವು ಕಂಡಿಲ್ಲ. ಈಗ ನಾವು ಬಹಳಷ್ಟು ಆಸೆ ನಮ್ಮ ಮೇಡಮ್ ಅವರ ಮೇಲೆ, ನಮ್ಮ ತಹಸೀಲ್ದಾರ್ ಸಾಹೇಬರ ಮೇಲೆ ಇಟ್ಟಿ ಆ, ಇಟ್ಟುಕೊಂಡಿದ್ದೇವೆ. ಅದೇಕೆಂದರೆ ಇವರು ನಮ್ಮ ಕ್ಷೇತ್ರದವರು, ನಮ್ಮ ಊರಿನವರು. ಅಂದರೆ ಬಹಳ ಕಾಳಜಿ ಕಾಳಜಿಯಿಂದ ನಮ್ಮ ಈ ಅರ್ಜಿಯನ್ನು ಮತ್ತು ನಮ್ಮ ಈ ಕಳಕಳಿಯನ್ನು ಅವರು ಮೇಲಿನವರೆಗೆ ಆ, ತಲುಪಿಸಿ ಇದರ ಮೇಲೆ ಬಹಳಷ್ಟು ಕಾಳಜಿಯಿಂದ ಆ, ಕೆಲಸ ವಹಿಸುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಆ, ಏ- ಮ- ಇನ್ನೊಮ್ಮೆ ಹೇಳಬೇಕೇನೆಂದರೆ, ಆ, ಇದಕ್ಕಿಂತ ಮೊದಲು ಎಷ್ಟು ತಹಸೀಲ್ದಾರರಾಗಲಿ, ಜಿಲ್ಲಾ ಅಧಿಕಾರಿಗಳಾಗಲಿ ಬರೀ ನಮ್ಮ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದಾರೆ ಮತ್ತು ಅದು ಒಂದು ಆ, ಆ, ಒಂದು ಕಡೆ ಇಟ್ಟಿದ್ದಾರೆ. ನಾವು ಈಗ ಬಯಸುವುದೇನೆಂದರೆ, ನಮ್ಮ ಊರಿನ ತಹಸೀಲ್ದಾರ್ ಸಾಹೇಬರು ನಮ್ಮ ಕ್ಷೇತ್ರ.